ಅದು ಚಂದ್ರಾಪುರ ಎನ್ನುವ ಸಣ್ಣ ಗ್ರಾಮ. ಅಲ್ಲಿ ಅತ್ತೆ ಸೊಸೆಯಾದ ರೋಜಾ ಶಾಂತಮ್ಮ ಎನ್ನುವ ಅತ್ತೆ ಸೊಸೆ ಇದ್ರು. ಅವರಿಬ್ಬರು ಎಷ್ಟೊಂದು ಜಿಪುಣರು ಅಂತ ಬಾಯಲ್ಲಿ ಹೇಳಿದ್ರೆ ಗೊತ್ತಾಗಲ್ಲ, ನೀವು ಕತೆಯೊಳಗೆ ಹೋಗಿನೇ ತಿಳ್ಕೋಬೇಕು. ಶಾಂತಮ್ಮ ಬೆಳಿಗ್ಗೆನೆ ಕ್ಯಾಲೆಂಡರ್ ಅನ್ನು ನೋಡ್ತಾ ಇದ್ರು. ಏನೇ ಸೊಸೆ, ಇವತ್ತು ಅಡಿಗೆ ಮನೆಯಲ್ಲಿ ಯಾರಿಗೂ ಅಡಿಗೆ ಮಾಡ್ಬೇಡ ಕಣೆ. ನನಗೆ ಗೊತ್ತತ್ತೆ, ಇವತ್ತು ದೇವಸ್ಥಾನದಲ್ಲಿ ಎಲ್ರಿಗೂ ಊಟ ಕೊಡ್ತಾರೆ, ಎಲ್ಲರೂ ಅಲ್ಲಿಗೋಗ್ತೀವಿ. ನಾಳೆ ನಮ್ ಪಕ್ಕದ ಮನೆ ಸುಬ್ಬಯ್ಯನವರ ಹುಟ್ಟುಹಬ್ಬ, ಅದರಿಂದ ನಾಳೆ ನಾವೆಲ್ಲರೂ ಅಲ್ಲಿಗೋಗ್ತೀವಿ. ಆ ನಾಡಿದ್ದು ಕಾಂತಮ್ಮನ ಮಗಳ ಮದುವೆ, ಮನೆಯಲ್ಲಿ ಯಾರು ಕೂಡ ಅಡಿಗೆ ಮಾಡ್ಬೇಕಾದ ಅವಶ್ಯಕತೆ ಇಲ್ಲ. ಮಾರನೇ ದಿನ ರಾಜಯ್ಯನವರು ಮನೆಗೆ ಬರ್ತಾರಂತೆ, ಎಲ್ರಿಗೂ ಊಟ ಕೊಡ್ತಾರಂತೆ. ಶುಕ್ರವಾರ, ಶನಿವಾರ, ಭಾನುವಾರ ಹೊಸ ದೇವಸ್ಥಾನ ಕಟ್ಟಿದಾರಲ್ವಾ, ಅಲ್ಲಿ ಎಲ್ರಿಗೂ ಊಟ ಇದೆ ಅಂತತ್ತೆ. ಅದರಿಂದ ಈ ವಾರ ಇಡೀ ಮನೆಯಲ್ಲಿ ಅಡಿಗೆ ಮಾಡುವ ಅವಶ್ಯಕತೆ ಇಲ್ಲ. ಆ ಮಾತನ್ನು ಕೇಳಿ ಶಾಂತಮ್ಮ, ಹಬ್ಬ, ಅತ್ತೆಗೆ ತಕ್ಕ ಸೊಸೆ, ನನ್ನ ಚಿನ್ನದ ಸೊಸೆ, ನನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾಳೆ. ಹೀಗೆ ಅವರಿಬ್ಬರು ಮಾತಾಡ್ತಾ ಇರುವಾಗ ರೋಜನ ಗಂಡ ಕಿರಣ್ ಅಲ್ಲಿಗೆ ಬಂದು, ಅಮ್ಮ, ದಿನದಿಂದ ದಿನಕ್ಕೆ ನಿಮ್ಮ ಪರಿಸ್ಥಿತಿ ಏನಾಗ್ತಿದೆ ಅಂತ ಗೊತ್ತಾ? ನಿಮ್ಮ ಜಿಪುಣತನದಿಂದ ನನ್ನ ಪ್ರಾಣನೇ ಹೋಗ್ತಾ ಇದೆ. ನನಗೆ ತುಂಬಾ ನಾಚಿಕೆ ಆಗ್ತಾ ಇದೆ, ಯಾರು ಏನ್ ಹೇಳ್ತಾರೆ ಅಂತ. ಆದ್ರೆ ನಿಮಗೆ ಏನೂ ಕೂಡ ಅನ್ಸದೇ ಇಲ್ವಾ? ಅದಕ್ಕೆ ಶಾಂತಮ್ಮ, ಯಾರು ಏನೇ ಹೇಳಿದ್ರೂ ನಮಗೆ ಯಾವ ತೊಂದ್ರೆನೂ ಇಲ್ಲ, ನಾವು ಹಣವನ್ನು ಉಳಿತಾಯ ಮಾಡ್ತಿದ್ದೀವಿ. ನೀನು ಮಾಡುವ ಸಂಪಾದನೆಗೆ ಈ ರೀತಿ ಬದುಕಿದ್ರೆ ಮಾತ್ರ ಸಾಧ್ಯ, ಇಲ್ಲಾಂದ್ರೆ ನಿನ್ನ ಈ ಸಂಪಾದನೆಗೆ ಏನಾಗುತ್ತೆ ಅಂತ ಗೊತ್ತಾ? ಆ ಮಾತನ್ನು ಕೇಳಿ ಕಿರಣ್ ಅಲ್ಲಿ ನಿಲ್ಲದೆ ಕೋಪದಿಂದ ಅಲ್ಲಿಂದ ಹೊರಟೋದ. ಹೀಗೆ ಅವರಿಬ್ಬರು ಒಂದು ವಾರಗಳ ಕಾಲ ಆ ಮನೆಗೆ ಹೋಗಿ ಊಟ ಮಾಡೋದು, ಈ ಮನೆಗೆ ಹೋಗಿ ಊಟ ಮಾಡೋದು ಮಾತ್ರವಲ್ಲದೆ ಕ್ಯಾರಿಯರಲ್ಲಿ ಕೂಡ ಮನೆಗೆ ಊಟ ತರ್ತಿದ್ರು. ಹೀಗೆ ಒಂದು ವಾರ ಕಳೆಯಿತು. ಒಂದು ವಾರದ ನಂತರ ಅತ್ತೆ ಸೊಸೆ ಇಬ್ರು ಕೂತ್ಕೊಂಡು ಮಾತಾಡ್ತಾ ಇದ್ರು. ಅತ್ತೆ, ಈ ಮಧ್ಯೆ ಯಾರ ಮನೆಯಲ್ಲೂ ಕೂಡ ಯಾವ ಸಮಾರಂಭನೂ ಇಲ್ಲ, ಮನೆಯಲ್ಲೇ ಅಡಿಗೆ ಮಾಡ್ಬೇಕತ್ತೆ. ಸರಿಯಮ್ಮ, ಯಾಕೆ ಇನ್ನೂ ತಡ ಮಾಡೋದು, ಬಾ ಮಾರ್ಕೆಟಿಗೆ ಹೋಗೋಣ. ಹೀಗೆ ಅತ್ತೆ ಸೊಸೆ ಇಬ್ರು ಸೇರ್ಕೊಂಡು ಮಾರ್ಕೆಟಿಗೆ ಹೋಗಿ ಆತನ ಬಳಿ ಮಾತನಾಡುತ್ತಾ, ಏನು ಕೆಜಿ ಟೊಮೆಟೊ ಬರೀ 10 ರೂಪಾಯ? ಸರಿ, ಒಂದು 5 ಕೆಜಿ ಟೊಮೆಟೊನ ಕೊಡಪ್ಪ. ಏನತ್ತೆ, 5 ಕೆಜಿ ಟೊಮೆಟೊ ತಗೊಳ್ತಾ ಇದ್ದೀರಾ? ಪ್ರತಿದಿನ ಟೊಮೆಟೊ ಸಾರು ಮಾಡಿದ್ರೆ ನಮ್ಮ ಗಂಡಂದಿರು ನಮ್ನ ಬೈತಾರೆ. ಆ ಪ್ರತಿದಿನ ನಾವು ಮಾಡುವ ಸಾರು ಟೊಮೆಟೊ ಸಾರು ಅಂತ ಅವರಿಗೆ ಮಾತ್ರ ಹೇಗೆ ಗೊತ್ತಾಗೋದು? ಸಾರು ಮಾಡಿ ಏನಾದ್ರೂ ಒಂದೊಂದು ತರಕಾರಿ ಹಾಕೊಳ್ಳೋಣ. ಆ ನಂತರ ಅಂಗಡಿಯಾತ 5 ಕೆಜಿ ಟೊಮೆಟೊ ಕೊಟ್ಬಿಟ್ಟು ಇನ್ನೇನು ಬೇಕು ಅಂತ ಕೇಳಿದ. ಹೀಗೆ ಅವರು ಬೆಂಡೆಕಾಯಿ 2, ಈರುಳ್ಳಿ 2, ಹೀಗೆ ಸ್ವಲ್ಪ ಪದಾರ್ಥಗಳನ್ನ ತಗೊಳ್ತಾ ಇದ್ರು. ಅದನ್ನು ನೋಡಿ ಅಂಗಡಿಯಾತ ಆಶ್ಚರ್ಯಪಟ್ಟು ಅವರ ಬಳಿ ಹೀಗೆ ಕೇಳಿದ, ಏನಮ್ಮ, ನೀವು ಯಾವಾಗ್ಲೋ ಒಂದ್ಸಲನೇ ಬರೋದು, ಹಾಗೆ ಬಂದ್ರೂ ಕೂಡ ಈ ರೀತಿ ಒಂದು ಎರಡು ಅಂತ ತಗೊಳ್ತೀರಾ? ಹೌದು, ನೀವ್ ಯಾಕೆ ಇಷ್ಟೊಂದು ಜಿಪುಣರಾಗಿದ್ದೀರಾ? ಏನು, ನಮ್ನನೇ ನೀನು ಪಿಸ್ನರಿ ಅಂತ ಹೇಳ್ತಾ ಇದ್ದೀಯಾ? ನಿನ್ನ ನಾವು ಸುಮ್ನೆ ಬಿಡೋದಿಲ್ಲ, ನಿನ್ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ ನೋಡು, ಏನ್ ಮಾಡ್ತೀವಿ ನೋಡು. ಇನ್ನು ಏನಮ್ಮ ಇವನ್ನ ನಿಂತು ನೋಡೋದು, ಬಾ ಪೊಲೀಸ್ ಹತ್ರ ಕಂಪ್ಲೇಂಟ್ ಮಾಡೋಣ. ಅದಕ್ಕೆ ಆ ವ್ಯಕ್ತಿ ತುಂಬಾ ಭಯದಿಂದ, ಬೇಡಮ್ಮ, ಏನೋ ಅವಸರದಲ್ಲಿ ಹೇಳ್ಬಿಟ್ಟೆ, ನಿಮಗೆ ಏನ್ ಬೇಕೋ ತಗೊಳ್ಳಿಯಮ್ಮ ಹಾಗೆ ಅಂತ ಹೇಳಿದಾಗ ಬೇಕಾಗಿರೋದ್ನ ತರ್ಕಾರಿನೆಲ್ಲ ತಗೊಂಡು ಬಿಲ್ಲು ಎಷ್ಟು ಅಂತ ಕೇಳಿದ್ರು. ಅದಕ್ಕೆ ಅವನು ಏನೂ ಉತ್ತರ ಹೇಳದೆ ಆ ಟೊಮೆಟೊಗೆ ಮಾತ್ರ 50 ರೂಪಾಯಿ ಕೊಟ್ಟೋಗಿ ಅಂತ ಹೇಳಿದ. ಆಗ ಅತ್ತೆ ಸೊಸೆ ಇಬ್ರು ತುಂಬಾ ಸಂತೋಷದಿಂದ 50 ರೂಪಾಯಿ ಕೊಟ್ಟು ಅಲ್ಲಿಂದ ಹೊರಟು ಹೋದ್ರು. ಹೀಗೆ ಅತ್ತೆ ಸೊಸೆ ಹೋಗ್ತಾ ದಾರಿ ಮಧ್ಯದಲ್ಲಿ ಆ ತರಕಾರಿ ಮಾರುವವನು ನಮ್ನ ನೋಡಿ ಹೆದ್ರುಬಿಟ್ಟ ಸೊಸೆ. ಇನ್ನೊಂದ್ಸಲ ಅವನು ಯಾರನ್ನಾದ್ರೂ ಏನಾದ್ರೂ ಹೇಳ್ಬೇಕು ಆವಾಗಿದೆ ಅವನಿಗೆ. ಅತ್ತೆ, ಎಲ್ಲರೂ ನಮ್ನ ಜಿಪುಣರು ಅಂತ ಅನ್ಕೊಂಡಿದ್ದಾರೆ, ಆದ್ರೆ ನಾವು ಬುದ್ಧಿವಂತರು ಅಂತ ಅವ್ರು ಯಾರಿಗೂ ಗೊತ್ತಿಲ್ಲ ಅತ್ತೆ. ಹೀಗೆ ಇಬ್ಬರು ನಗುತ್ತಾ ಮನೆಗೆ ಹೋಗಿ ತಲುಪಿದ್ರು. ಹೀಗೆ ಮನೆಗೆ ಹೋಗಿದ್ ನಂತರ ಅವರಿಬ್ಬರು ಅಡಿಗೆ ಮಾಡಲು ಆರಂಭಿಸಿದ್ರು. ಆಗ ಅವರ ದೂರದ ಸಂಬಂಧಿಕರು ಬಂದ್ರು. ಅವರನ್ನು ನೋಡಿ ಅತ್ತೆ ಸೊಸೆ ಇಬ್ರು, ಅಯ್ಯೋ ಇವರ ನಮ್ ಮನೆಗೆ ಬಂದಿರೋದು, ಇವರು ಊಟ ಮಾಡದೆ ಹೋಗೋದಿಲ್ಲ ಅಲ್ವಾ? ಅಯ್ಯೋ ಏನತ್ತೆ, 3 ಜನ ಬಂದಿದ್ದಾರೆ, ಈ ಮೂವರಿಗೂ ಹೇಗತ್ತೆ ಊಟ ಕೊಡೋದು ಹಾಗೆ ಅಂತ ಆ 3 ಜನರನ್ನು ಆಹ್ವಾನಿಸಿದ್ರು. ಮಹೇಶ್, ರಮ್ಯಾ, ಚಿಕ್ಕಮ್ಮ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಆ ರೋಜಾ, ನಾವು ಚೆನ್ನಾಗಿದ್ದೀವಮ್ಮ, ನೀನ್ ಚೆನ್ನಾಗಿದ್ದೀಯಾ? ನಿಮ್ಮ ಅತ್ತೆಯವರು ನಿನ್ನ ಚೆನ್ನಾಗ್ ನೋಡ್ಕೊಳ್ತಾ ಇದ್ದಾರಾ? ಆ ಚೆನ್ನಾಗಿ ನೋಡ್ಕೊಳ್ತಾರೆ. ಹೀಗೆ ಎಲ್ಲರೂ ಕೂತ್ಕೊಂಡು ಸೋಫಾ ಮೇಲೆ ಮತ್ತೆ ಪುನಃ ಮಾತಾಡ್ತಾ ಇದ್ರು. ನಮ್ ಮಗಳಿಗೆ ಇಲ್ಲೇನೋ ಕೆಲ್ಸ ಇದೆ ಅಂತೆ, ನಮಗೆ ಇಲ್ಲಿ ಯಾರನ್ನ ಗೊತ್ತು ಹೇಳಿ ನೀವೇ? ಅದಕ್ಕೆ ಒಂದ್ ವಾರ ಕೆಲ್ಸ ಇರುತ್ತೆ, ಅವಳ ಜೊತೆ ನಾನು ಕೂಡ ಇದ್ದು ಹೋಗೋಣ ಅಂತ ಬಂದಿದ್ದೀನಿ, ನಿಮ್ಗೇನೋ ತೊಂದ್ರೆ ಇಲ್ಲ ಅಲ್ವಾ? ಆಗ ರೋಜಾ ಅವಳ ಮನ್ಸಲ್ಲಿ, ಅಯ್ಯೋ ಒಂದು ವಾರ ಇದ್ದೋಗ್ತಾರ, ಇವರಿಗೆ ತಿಂಡಿ ಖರ್ಚು, ಕರೆಂಟ್ ಬಿಲ್ಲು, ಅಯ್ಯೋ ಛೇ ಹಾಗೆ ಅಂತ ಹೊರಗೆ ಮಾತ್ರ, ಅಯ್ಯಯ್ಯಯ್ಯೋ ಒಂದು ವಾರ ತಾನೆ, ಒಂದು ವಾರ ಏನು, ಒಂದು ತಿಂಗಳಿರಿ, ನಿಮ್ನ ಯಾರು ಏನ್ ಹೇಳ್ತಾರೆ ಚಿಕ್ಕಮ್ಮ? ಅದಕ್ಕೆ ಅವರು ಕೂಡ ಸರಿ ಅಂತ ಒಪ್ಪಿಕೊಂಡ್ರು. ಒಂದು ವಾರ ಇರ್ತಾರಂತೆ, ಇವ್ರನ್ನ 2 ದಿನದಲ್ಲಿ ಇಲ್ಲಿಂದ ಓಡಿಸ್ಬೇಕು. ಹೀಗೆ ಶಾಂತಮ್ಮ ಆಲೋಚನೆ ಮಾಡ್ತಾ ಇದ್ರು. ಆ ನಂತರ ಶಾಂತಮ್ಮ ಅವರ ಜೊತೆ, ಇರಿ, ಕೂತ್ಕೊಂಡ್ ಮಾತಾಡ್ತೀರಿ, ಇವಾಗ ಬರ್ತೀನಿ. ಹಾಗೆ ಹೇಳಿ ಶಾಂತಮ್ಮ ಹೊರಗಡೆ ಬಂದ್ರು. ರೋಜಾ ಕೂಡ ಹೊರಗಡೆ ಬಂದ್ಲು. ಅತ್ತೆ, ಒಂದ್ ವಾರ ಇರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅವರು 2 ದಿನದಲ್ಲಿ ಹೋಗುವ ಹಾಗೆ ನಾನೇನಾದ್ರೂ ಮಾಡ್ತೀನಿ, ನೀವೇನು ಚಿಂತೆ ಮಾಡ್ಬೇಡಿ. ಸರಿ ಕಣಮ್ಮ, ನನಗ್ ಗೊತ್ತು ನೀನ್ 2 ದಿನದಲ್ಲಿ ಅವ್ರನ್ನ ಕಳಿಸ್ಬಿಡ್ತೀಯ ಅಂತ. ಈ ಒಂದು ದಿನ ಅವ್ರನ್ನ ಚೆನ್ನಾಗ್ ನೋಡ್ಕೊಳ್ಳೋಣ, ಬಾ ಹೋಗಿ ನಾಟಕ ಮಾಡೋಣ. ಆನಂತರ ರೋಜಾ ಕೂಡ ಸರಿ ಅಂತ ಒಪ್ಪಿಕೊಂಡ್ಲು. ಆ ನಂತರ ರೋಜಾ ಅವರಿಗೋಸ್ಕರ ಕೂಲ್ ಡ್ರಿಂಕ್ಸ್ ಅನ್ನು ತೆಗೆದುಕೊಂಡು ಬಂದ್ಲು. ಅವರೆಲ್ಲರೂ ಜ್ಯೂಸನ್ನು ಕುಡಿದು ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನು ತೆಗೆದುಕೊಂಡ್ರು. ಸಂಜೆ ಆಯಿತು. ಕಿರಣ್ ಹಾಗೇನೆ ಅವನ ತಂದೆ ಸುಬ್ಬಯ್ಯ ಇಬ್ಬರು ಮನೆಗೆ ಬಂದ್ರು. ಅವರನ್ನು ಮಾತನಾಡಿಸಿದ್ರು. ಹೀಗೆ ಕುಟುಂಬದವರೆಲ್ಲ ಸೇರಿ ಒಟ್ಟಿಗೆ ಊಟ ಮಾಡಿ ನಿದ್ರೆ ಮಾಡಿದ್ರು. ಅರ್ಧರಾತ್ರಿಯ ಸಮಯದಲ್ಲಿ ರೋಜಾ ಎದ್ದು ಮೇಯ್ನನ್ನು ಆಫ್ ಮಾಡ್ಬಿಟ್ಲು. ರೂಮೊಳಗೆ ಮಲಗಿದವರೆಲ್ಲ ಸೊಳ್ಳೆ ಕಡಿತದಿಂದ ಮಲಗಕ್ಕೆ ಆಗದೆ ಎದ್ದು ಕೂತ್ಕೊಂಡ್ರು. ಆಗ ರೋಜಾ ಏನೂ ತಿಳಿಯದ ಹಾಗೆ ಬಂದು, ಹಬ್ಬಾ, ಬಿಸಿಲು ಕಾಲ ಆರಂಭ ಆದ್ರೆ ಯಾವಾಗ ನೋಡಿದ್ರು ಕರೆಂಟೇ ಇರೋದಿಲ್ಲ. ಅಲ್ಲಿ ಗಾಳಿ ಬೀಸನಿಗೆ ಇದೆ, ಅದನ್ನ ತಗೊಂಡು ಗಾಳಿ ಬೀಸ್ಕೊಳ್ಳಿ ಹಾಗೆ ಅಂತ ಹೇಳಿದ್ಲು. ಅವರು ಕೂಡ ಗಾಳಿಯನ್ನು ಬೀಸ್ಕೊಳ್ತಾ ಇದ್ರು. ಅತ್ತೆ ಸೊಸೆಗೆ ಕರೆಂಟ್ ಇಲ್ದೆ ನಿದ್ರೆ ಮಾಡಿ ಅಭ್ಯಾಸ ಇರುವುದರಿಂದ ಅವರಿಬ್ಬರು ಚೆನ್ನಾಗಿ ನಿದ್ರೆ ಮಾಡಿದ್ರು. ಬಂದವರು ಮಾತ್ರ ಆ ದಿನ ರಾತ್ರಿ ನಿದ್ರೆ ಮಾಡಲಿಲ್ಲ. ಹೀಗೆ ಮರುದಿನ ಬೆಳಿಗ್ಗೆ ಆಯಿತು. ಶಂಕರ್ ಸುಬ್ಬಯ್ಯ ಕೆಲ್ಸಕ್ಕೆ ಹೊರಟು ಹೋದ್ರು. ಆಗ ಶಾಂತಮ್ಮ ಬಂದ ಸಂಬಂಧಿಕರ ಜೊತೆ, ಪಾಪ ರಾತ್ರಿ ಇಡೀ ನಿಮಗೆ ಸರಿಯಾಗಿ ನಿದ್ರೆ ಇಲ್ಲ ಅನ್ಸುತ್ತೆ. ಅವರು ಕೂಡ ಹೌದು ಅಂತ ಉತ್ತರವನ್ನು ಹೇಳಿದ್ರು. ಆಗ ರೋಜಾ, ಅತ್ತೆ, ನಮ್ಮ ಮೀಟರ್ ಸುಟ್ಟೋಗಿದೆ ಅತ್ತೆ, ಅದಕ್ಕೆ ರಾತ್ರಿ ಕರೆಂಟ್ ಹೋಗಿದ್ದು. ಕರೆಂಟ್ ಅವನಿಗೆ ಫೋನ್ ಮಾಡಿದ್ರೆ ಹೊಸ ಮೀಟರ್ ಬರ್ಲಿಕ್ಕೆ 4 ದಿನ ಆಗುತ್ತೆ ಅಂತ ಹೇಳ್ತಿದ್ದಾನತ್ತೆ. ಪಾಪ ಕಣೆ, ಅವ್ರ ಜೊತೆ ಹೊಸ ಮೀಟರ್ ಇಲ್ಲದಿದ್ರೆ ಅವ್ರು ಮಾತ್ರ ಏನ್ ಮಾಡ್ತಾರೆ ಹೇಳು? 4 ದಿನ ಆಗದಿದ್ರು ಒಂದ್ ವಾರ ಪರವಾಗಿಲ್ಲ ಕಣೆ, ಹೀಗೇನೆ ಇರೋಣ. ಆ ಮಾತನ್ನು ಕೇಳಿ ಬಂದ ಸಂಬಂಧಿಕರು, ಅಯ್ಯೋ, 4 ದಿನ ಸೊಳ್ಳೆ ಕಡಿತದಲ್ಲಿ ನಿದ್ರೆ ಮಾಡದೆ ಹೀಗೇನೆ ಇದ್ರೆ ಆಮೇಲೆ ಆರೋಗ್ಯ ಏನಾಗುತ್ತೋ ಏನೋ, ಅಪ್ಪ ನಮ್ಮಿಂದ ಆಗಲ್ಲ. ಹೀಗೆ ಅವರಿಬ್ಬರು ಮಾತಾಡ್ತಾ ಇರುವಾಗ ಅತ್ತೆ ಸೊಸೆಯಿಬ್ರು ಅದನ್ನು ಕೇಳ್ಕೊಂಡ್ರು. ಸ್ವಲ್ಪ ಸಮಯದ ನಂತರ ಶಾಂತಮ್ಮ ಕಾಂತಮ್ಮನ ಬಳಿ ಬಂದು, ಅತ್ತಿಗೆ, ಯಾಕೆ ಬಾತ್ರೂಮಿಗೆ ಬೀಗ ಹಾಕಿ ಇಟ್ಟಿದ್ದೀರಾ? ಓ ಅದ ಅತ್ತಿಗೆ, ನಾನು ನಿನ್ನೆ ಅಷ್ಟೇ ನೋಡಿದ್ದು, ಬಾತ್ರೂಮ್ ಎಲ್ಲ ಫುಲ್ಲಾಗಿ ನೀರೆಲ್ಲ ಹೊರಗ್ ಬರ್ತಾ ಇದೆ. ನಾವು ಇಲ್ಲೇ ಪಕ್ಕದಲ್ಲಿರುವ ಕಾಡಿಗೆ ಹೋಗೋಣ ಬನ್ನಿ ಹಾಗೆ ಅಂತ ಹೇಳಿದಾಗ ಕಾಂತಮ್ಮ ಬೇಡ ಅಂತ ಒಳಗೆ ಹೋಗ್ಬಿಟ್ರು. ಆ ವಿಷಯವನ್ನು ಮಗ ಸೊಸೆ ಜೊತೆ ಹೇಳಿದ್ರು. ಆ ಮಾತನ್ನು ಕೇಳಿ, ಅಯ್ಯೋ ಪಾಪ ಕಣೆ, ಇವರು ನಮ್ನ ತುಂಬಾ ಚೆನ್ನಾಗಿ ನೋಡ್ತಾ ಇದ್ದಾರೆ, ಆದ್ರೆ ಏನ್ ಮಾಡೋದು, ನಾವು ಬರುವಾಗ ಪರಿಸ್ಥಿತಿ ಹೀಗಾಗಿದೆ, ನಾವು ಇಲ್ಲಿ ಇರೋದು ಒಳ್ಳೇದಲ್ಲ, ಹೊರಟೋಗೋಣ.
ಇದ್ದಕ್ಕಿದ್ದಂಗೆ ಹೋಗ್ತೀವಿ ಅಂತ ಹೇಳಿದ್ರೆ ಚೆನ್ನಾಗಿರಲ್ಲ ಕಣೋ. ಅದ್ರಿಂದ ಒಂದೆರಡು ದಿನ ಇದ್ದು ಆನಂತರ ಹೋಟೆಲಲ್ಲಿ ರೂಮ್ ಬುಕ್ ಮಾಡಿ ಅಲ್ಲೇ ಇದ್ದು ಹೋಗೋಣ ಕಣೋ. ಹೀಗೆ ಅವರ ಮಾತನ್ನು ಹೊರಗಡೆಯಿಂದ ಕೇಳ್ತಾ ಇದ್ದ ಅತ್ತೆ ಮತ್ತು ಸೊಸೆ, ಸರಿಯಾಗೋಯ್ತು, ಇವತ್ತೇ ಹೋಗ್ತೀನಿ ಅಂತ ಹೇಳ್ತಾ ಇದ್ರು, ಪುನಃ 2 ದಿನ ಅಂತ ಹೇಳ್ತಾ ಇದ್ದಾರೆ. ಸರಿಯಾಗೋಯ್ತು, ಇವಾಗ ಏನ್ ಮಾಡೋದು? ನೀವೇನು ಚಿಂತೆ ಮಾಡ್ಬೇಡಿ ಅತ್ತೆ, ನಾನು ಒಳ್ಳೆ ಆಲೋಚನೆ ಮಾಡಿಟ್ಟಿದ್ದೀನಿ. ಹೀಗೆ ಅವರಿಗೆ ಕೇಳುವ ರೀತಿ ಜೋರಾಗಿ ಮಾತಾಡ್ತಾ ಇದ್ರು. ಅತ್ತೆ, ಕೋಟಯ್ಯನವ್ರದು ಇವತ್ತು ತಿಥಿಯಂತೆ, ನಮ್ನ ಮನೆಗೆ ಊಟಕ್ಕೆ ಕರ್ದಿದ್ದಾರೆ. ಅದು ಮಾತ್ರ ಅಲ್ಲದೆ ಅಡುಗೆ ಸಹಾಯಕ್ಕೆ ಬನ್ನಿ ಅಂತ ಕೂಡ ನಮ್ನ ಕರ್ದಿದ್ದಾರೆ. ಮನೆಗೆ ಸಂಬಂಧಿಕರು ಬಂದಿದಾರಲ್ವಾ, ಅವರಿಗೆ ಹೊಸದಾಗಿ ಮದ್ವೆ ಆಗಿರೋದು, ಅವ್ರು ಬರ್ಬಾರ್ದು. ಅದಕ್ಕೆ ಇವಾಗ ಏನ್ ಮಾಡ್ಬೇಕು ಅಂತೀಯಾನೆ? ಇವರಿಗೆ ಅಡಿಗೆ ಮಾಡಿ ಕೊಡ್ಲಿಕ್ಕೆ ಕೂಡ ಸಮಯ ಇಲ್ಲ. ಇವಾಗ ಏನಮ್ಮ ಮಾಡೋದು? ನಿಮ್ಮ ಮಾವಯ್ಯ ಕೂಡ ಅವ್ರ ಮನೆಯಲ್ಲೇ ಇದ್ದಾರೆ, ಬಾ ಬಾ ಅಂತ ಕರಿತಾನೇ ಇದ್ದಾರೆ. ಅವ್ರಿಗೇನ್ ಗೊತ್ತು ನಮ್ ಕಷ್ಟ? ಸರಿ ಅತ್ತೆ, ಕಾಂತಮ್ಮ ಚಿಕ್ಕಮ್ಮನ್ನ ಅಡಿಗೆ ಮಾಡ್ಕೊಳ್ಳಿ ಅಂತ ಹೇಳ. ಮನೆಗೆ ಬಂದವ್ರ ಜೊತೆ ಅಡಿಗೆ ಮಾಡಕ್ ಕೇಳದ, ಅದ್ ನೋಡ್ಲಿಕ್ಕೆ ಚೆನ್ನಾಗಿರುತ್ತಾ ಸೊಸೆ? ನಮ್ನ ಚೆನ್ನಾಗಿ ನೋಡ್ಕೊಳ್ಳೋದಿಲ್ಲ ಅಂತ ತಿಳ್ಕೊತಾರೆ. ಆದ್ರೆ ಈ ವಿಷಯವನ್ನು ಮಾತ್ರ ಹೇಗೆ ಹೇಳೋದು ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ. ಹೀಗೆ ಮಾತಾಡ್ತಿರುವುದನ್ನು ನೋಡಿ ಕಾಂತಮ್ಮ, ಲೇ, ನಾವು ಇಲ್ಲೇ ಇದ್ರೆ ನಾವು ಹಸಿವಲ್ಲೇ ಇರ್ಬೇಕಾಗುತ್ತೆ. ನಾವು ಹೋಗ್ಲಿಕ್ಕೆ ಇದೇ ಸರಿಯಾದ ಸಮಯ, ನಾವು ಅವರ ಬಳಿ ಹೋಗೋಣ ಬನ್ನಿ. ಹಾಗೆ ಅಂತ ಮಾತಾಡಿ ಅವರನ್ನು ನೋಡಲು ಅಲ್ಲಿಗೆ ಬಂದ್ರು. ನೀವು ಮಾತಾಡ್ತಿದ್ದಿದ್ನ ನಾವು ಕೇಳ್ದೋ. ನೀವು ನಮ್ ಬಗ್ಗೆ ಚಿಂತೆ ಮಾಡ್ಬೇಡಿ. ನಮ್ಮ ಮಗನಿಗೆ ಗೊತ್ತಿರುವವರು ಇಲ್ಲೇ ಇದ್ದಾರಂತೆ, ನಮ್ನ ಬರಕ್ಕೇಳಿದ್ರು. ನಾವು ಅವ್ರ ಮನೆಗೆ ಹೋಗಿ ಕೆಲ್ಸ ಮುಗಿಸ್ಕೊಂಡು 2 ದಿನದಲ್ಲಿ ಹೊರಟೋಗ್ತೀವಿ. ನೀವೇನು ನಮ್ ಬಗ್ಗೆ ತಲೆ ಕೆಡ್ಸ್ಕೋಬೇಡಿ. ಆ ಮಾತನ್ನು ಕೇಳಿ ಅವರಿಬ್ಬರು ಮನಸ್ಸಲ್ಲಿ ತುಂಬಾ ಸಂತೋಷ ಪಡುತ್ತಾ ಹೊರಗೆ ಮಾತ್ರ, ಅಯ್ಯಯ್ಯೋ, ಒಂದು ವಾರ ಇರ್ತೀನಿ ಅಂತ ಹೇಳಿ ನಿಮ್ನ ಇದ್ದಕ್ಕಿದ್ದಂಗೆ ಈಗ ಕಳಿಸ್ಲಿಕ್ಕೆ ನಮ್ಗೆ ಮನ್ಸೇ ಬರ್ತಾ ಇಲ್ಲ. ಹೌದು ಚಿಕ್ಕಮ್ಮ, ಆದ್ರೆ ಪರಿಸ್ಥಿತಿ ಚೆನ್ನಾಗಿಲ್ಲ. ಇನ್ನೊಂದ್ಸಲ ಮಾತ್ರ ನೀವು ನಮ್ಮ ಮನೆಗೆ ಬಂದ್ರೆ ನಿಮಗೆ ಎಲ್ಲಾ ಬಗೆಯ ಅಡುಗೆಯನ್ನು ಮಾಡಿ ದೊಡ್ಡ ಬಾಗೂಟ ಕೊಡ್ತೀವಿ. ಅದಕ್ಕೆ ಅವರು ಸರಿ ಅಂತ ಹೇಳಿ ಅಲ್ಲಿಂದ ಹೊರಟು ಹೋದ್ರು. ಹೀಗೆ ಅವರು ನಗುತ್ತಾ ಮನೆಯೊಳಗೆ ಹೊರಟೋದ್ರು. ಸಂಜೆಯಾಗುವಾಗ ಆ ವಿಷಯ ಅವರ ಗಂಡಂದಿರಿಗೆ ತಿಳಿಯಿತು. ಅವರಿಬ್ಬರು ತುಂಬಾ ಕೋಪದಿಂದ, ಇಲ್ ನೋಡ್ರೆ, ನಾವು ಜಿಪುಣರು ಅಂತ ಇದುವರೆಗೂ ಎಲ್ರಿಗೂ ಗೊತ್ತಾಗಿದೆ. ಇವಾಗ ಮನೆಗ್ ಬಂದವರಿಗೆ ಕೂಡ ಗೊತ್ತಾಗಿರುತ್ತೆ. ಇವರು ಕೂಡ ಇನ್ಮುಂದೆ ಬರದೇ ಇಲ್ಲ. ಬರದಿದ್ರೆ ಪರವಾಗಿಲ್ಲ ರೀ, ನಮ್ಗೆ ಖರ್ಚು ಕಡಿಮೆ ಆಗುತ್ತೆ. ಹಾಗೆ ಅಂತ ಹೇಳಿದಾಗ ಅವರಿಬ್ಬರಿಗೂ ಕೋಪ ಬಂದು, ನೀವು ಬದ್ಲಾಗದೇ ಇಲ್ಲ ಹಾಗೆ ಅಂತ ಹೇಳಿ ಒಳಗೆ ಹೋದ್ರು. ಹೀಗೆ ಅವರಿಬ್ಬರು ಒಬ್ಬರಿಗೊಬ್ಬರು ನೋಡಿಕೊಂಡು ನಗ್ತಾ ಇದ್ರು. ಈ ವಿಧದಿಂದ ಅವರ ಮನೆಗೆ ಸಂಬಂಧಿಕರು, ದೂರದ ನೆಂಟರು ಅಂತ ಯಾರು ಕೂಡ ಬರ್ತಾನೆ ಇರ್ಲಿಲ್ಲ.
ಇದು ಕೃಷ್ಣಾಪುರ ಎನ್ನುವ ಗ್ರಾಮ. ಆ ಗ್ರಾಮದಲ್ಲಿ ಶಾಂತಮ್ಮ, ಅಮೃತ ಎನ್ನುವ ಅತ್ತೆ ಸೊಸೆ ಇಬ್ರು ಅವರವರ ಗಂಡನ್ ಜೊತೆ ಸಂತೋಷವಾಗಿ ಜೀವನ ಮಾಡ್ತಿದ್ರು. ಸ್ವಲ್ಪ ದಿನಗಳ ನಂತರ ಅವರ ಮನೆಯಿಂದ ಘಮಘಮ ವಾಸನೆ ಹೊರ ಬರ್ತಾ ಇತ್ತು. ಅದನ್ನು ನೋಡುವ ಜನರಿಗೆ ಎಲ್ಲಿಂದ ಈ ರೀತಿ ಘಮಘಮ ವಾಸನೆ ಬರ್ತಾ ಇದೆ ಅಂತ ನೋಡ್ತಿದ್ರು. ದಿನ ಅಮೃತನ ಮನೆಯ ಮೇಲೆಯಿಂದ ಹೊಗೆ ಬರ್ತಾ ಇತ್ತು. ಅವರ ಮನೆಯ ಪಕ್ಕದಲ್ಲಿರುವ ಅಂಜಲಿ ಏನಿದು ಅಂತ ನೋಡ್ತಾ ಇದ್ರು. ಏನಿದು, ಅಮೃತನ ಮನೆ ಹತ್ರ ದೆವ್ವ ಸುತ್ತಾಡ್ತಾ ಇದೀಯಾ? ಈ ರೀತಿ ಹೊಗೆ ಬರ್ತಾ ಇದೆ. ಅಷ್ಟರಲ್ಲಿ ಅಮೃತ ಮನೆಯ ಮೇಲೆ ಬಂದ್ಲು. ಅಮೃತನ ನೋಡಿ ಅಂಜಲಿ ಇದೇನೋ ದೆವ್ವ ಅಂತ ಹೆದರ್ಕೊಂಡು, ಅಯ್ಯೋ ನಿಜವಾಗ್ಲೂ ಏನೋ ದೆವ್ವ ಸುತ್ತಾ ಇದೆ, ದೆವ್ವ ಏನೋ ಘಮಘಮ ಅಡಿಗೆ ಮಾಡುವ ರೀತಿ ಇದೆ, ಘಮಘಮ ವಾಸನೆ ಬರ್ತಿದೆ. ಅಯ್ಯೋ ದೇವ್ರೇ, ಆ ದೆವ್ವನ ನೋಡಿ ನೋಡೋ ರೀತಿ ಹೋಗ್ಬಿಡ್ಬೇಕು, ಇಲ್ಲದಿದ್ರೆ ಆ ದೆವ್ವ ನನ್ನ ಹಿಡ್ದು ಅಡಿಗೆ ಮಾಡಿ ತಿನ್ಬಿಡುತ್ತೆ ಹಾಗೆ ಅಂತ ಆಲೋಚನೆ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾ ಇದ್ಲು. ಇದೇ ಸರಿಯಾದ ಸಮಯ ಅಂತ ಆಲೋಚನೆ ಮಾಡಿದ ಅಮೃತ ಅಡಿಗೆ ಮಾಡಿದೆಲ್ಲ ಕ್ಲೀನ್ ಮಾಡಿದ್ಲು. ಯಾರಿಗೆ ಗೊತ್ತಿಲ್ಲದೆ ಅಲ್ಲಿಂದ ಕೆಳಗೆ ಇಳಿದ್ಲು. ಈ ರೀತಿ ಪ್ರತಿದಿನ ನಡೀತಾ ಇತ್ತು. ಹೀಗೆ ದಿನಗಳು ಕಳೀತಾ ಇತ್ತು. ಒಂದು ದಿನ ಅಂಜಲಿಯ ಗಂಡ ಬರ್ತಾ ಇರುವಾಗ ಅಮೃತನ ಮನೆಯ ಮೇಲೆಯಿಂದ ಹೊಗೆ ಬರುವುದನ್ನು ನೋಡಿ, ಹಾಗೇನೆ ಅಡುಗೆ ಮಾಡುವ ವಾಸನೆ ಬರುವುದನ್ನು ನೋಡಿ, ನನ್ನ ಹೆಂಡತಿ ಹೇಳಿದ್ದು ಕೂಡ ನಿಜಾನೇ, ನಿಜವಾಗ್ಲೂ ಅಮೃತನ ಮನೆ ಮೇಲೆ ದೆವ್ವ ಸುತ್ತಾಡ್ತಾ ಇದೆ. ನಿಜವಾಗ್ಲೂ ಈ ವಿಷಯನ ನಾಳೆನೇ ಊರಿನವ್ರ ಜೊತೆ ಹೇಳ್ಬೇಕು, ಹಾಗೇನೆ ಅಮೃತನವರಿಗೂ ಕೂಡ ಹೇಳ್ಬೇಕು. ನಾಳೆ ಭಾನುವಾರ ಎಲ್ಲರೂ ಮನೆಯಲ್ಲೇ ಇರ್ತಾರೆ, ಎಲ್ಲರಿಗೂ ಕೂಡ ಈ ವಿಷಯವನ್ನು ಖಂಡಿತ ಹೇಳ್ಬೇಕು. ಹೀಗೆ ಆಲೋಚನೆ ಮಾಡ್ಕೊಂಡು ಮನೆಗೆ ಹೋದ್ರು. ಹೀಗೆ ಆ ದಿನ ಕಳೆಯಿತು. ಮರುದಿನ ಬೆಳಿಗ್ಗೆ ಅಂಜಲಿ ಹಾಗೇನೆ ರಮೇಶ್ ಇದ್ರ ಬಗ್ಗೆ ಮಾತಾಡ್ತಾ ಇದ್ರು. ನಾನು ಇಷ್ಟು ದಿನ ಹೇಳ್ತಾ ಇದ್ದಾಗ ನೀವಾದ್ರೂ ನನ್ ಮಾತು ಕೇಳಿದ್ರಾ? ಇವಾಗ ನೀವು ನೋಡಿ ಈ ವಿಷಯವನ್ನು ಎಲ್ಲರ ಜೊತೆ ಹೇಳ್ಬೇಕು ಅಂತ ಇದ್ದೀರಾ? ನಾನು ಹೇಳಿದ್ರು ಕೂಡ ಯಾರೂ ನಂಬೋದಿಲ್ಲ. ಅದ್ರಿಂದ ಎಲ್ರಿಗೂ ತೋರಿಸ್ಬೇಕು, ಅಮೃತನವರಿಗೂ ಕೂಡ ತೋರಿಸ್ಬೇಕು. ನೀವು ಈ ವಿಷಯನ ಇವಾಗ್ಲೇ ಅಮೃತನವರ ಜೊತೆ ಹೋಗಿ ಹೇಳ್ಬೇಡಿ. ನಾವು ಊರಿನ ಜನರನ್ನೆಲ್ಲ ಕರ್ಕೊಂಡೋಗಿ ನಾವೇ ಸ್ವತಃ ಕಣ್ಣಾರೆ ನೋಡ್ಬೇಕು. ಆಮೇಲೆ ಊರಿನವರೆಲ್ಲರೂ ಕೂಡ ನೋಡಿದ್ಮೇಲೆ ಅಮೃತನವರಿಗೆ ಕೂಡ ಈ ವಿಷಯವನ್ನು ತಿಳಿಸೋಣ. ಹಾಗೆ ಹೇಳಿದಾಗ ರಮೇಶ್ ಕೂಡ ಒಪ್ಪಿಕೊಂಡ. ಮರುದಿನ ಗಂಡ ಹೆಂಡತಿ ಇಬ್ರು ಸೇರಿ ಆ ಊರಿನವರಿಗೆ ವಿಷಯವನ್ನು ಹೇಳಿದ್ರು. ಆ ಊರಿನವರು ಕೂಡ ಆ ದಿನ ರಾತ್ರಿ ಅದನ್ನು ನೋಡಿದ್ರು. ಸರಿಯಾಗಿ ರಾತ್ರಿ 12 ಗಂಟೆ ಸಮಯ. ಆ ಊರಿನ ಅಕ್ಕಪಕ್ಕದ ಜನರೆಲ್ಲ ಬಂದು ಅಮೃತನ ಮನೆ ಮೇಲೆ ನೋಡಿದ್ರು. ಅಮೃತನ ಮನೆಯಿಂದ ಘಮಘಮ ವಾಸನೆ ಬಂತು. ಅದನ್ನು ನೋಡಿ ಎಲ್ಲರೂ ಅಲ್ಲೇ ನೋಡ್ತಾ ಇದ್ರು. ಮರುದಿನ ಎಲ್ಲರೂ ಕೂಡ ಗುಸುಗುಸಾಗಿ ಅಮೃತನ ಮನೆ ಮೇಲೆ ದೆವ್ವ ಸುತ್ತಾಡ್ತಿದೆ ಅಂತ, ಅಡಿಗೆ ಕೂಡ ಮಾಡ್ಕೊಂಡ್ ತಿಂತಾ ಇದೆ ಅಂತ ಹೇಳಲಾರಂಭಿಸಿದ್ರು. ಮರುದಿನ ಎಲ್ಲರೂ ಜೊತೆಗೂಡಿ ಅಮೃತನ ಮನೆಗೆ ಬಂದ್ರು. ಅವರನ್ನು ನೋಡಿದ ಶಾಂತಮ್ಮ, ಏನೋ ಎಲ್ಲರೂ ಹೀಗೆ ಇದ್ದಕ್ಕಿದ್ದಂಗೆ ಬಂದಿದ್ದೀರಾ? ಏನಾದ್ರೂ ವಿಷಯ ಹೇಳ್ಬೇಕಾಗಿದೆಯಾ?
ನಾವು ನಿಮ್ಮ ಮನೆ ಮೇಲೆ ದೆವ್ವ ಸುತ್ತಾಡ್ತಾ ಇದೆ, ಆ ವಿಷಯ ಹೇಳಲಿಕ್ಕೇನೆ ಬಂದಿದ್ದು. ಏನು, ನನ್ ಮನೆ ಮೇಲೆ ದೆವ್ವ ಸುತ್ತಾಡ್ತಿದ್ಯಾ? ಏನಾದ್ರೂ ಹುಚ್ಚು ಹಿಡ್ದಿದ್ಯಾ ನಿಮ್ಗೆ? ಹೌದು, ನನ್ನ ಹೆಂಡತಿ ಹೇಳೋದು ಕೂಡ ನಿಜಾನೇ. ಆ ದೆವ್ವ ನಿಮ್ ಮನೆ ಮೇಲೆ ಪ್ರತಿದಿನ ಅಡಿಗೆ ಮಾಡ್ಕೊಂಡು ಸುತ್ತಾಡ್ತಾ ಇದೆ, ನಾವೆಲ್ಲರೂ ಕೂಡ ನೋಡಿದೀವಿ. ಆ ಮಾತನ್ನು ಕೇಳಿ ಅತ್ತೆಯವರು ತುಂಬಾನೇ ಗೊಂದಲಪಟ್ರು, ತುಂಬಾ ಭಯಪಟ್ರು ಕೂಡ. ಆಗ ಸೊಸೆಯಾದ ಅಮೃತ ಅಲ್ಲಿಗೆ ಬಂದ್ಲು. ಎಲ್ಲರೂ ಅಮೃತನಿಗೆ ವಿಷಯವನ್ನು ಹೇಳಿದ್ರು. ಅಮೃತ ಕೂಡ ಅವರ ಮಾತನ್ನು ಕೇಳಿ ಮನಸ್ಸಲ್ಲಿ, ಏನು, ನನ್ ಮನೆ ಮೇಲೆ ಅಡಿಗೆ ಮಾಡೋ ವಿಷಯ ಎಲ್ರಿಗೂ ಗೊತ್ತಾಗಿದೆ, ನಾನ್ ಮಾತ್ರ ಮನೆ ಮೇಲೆ ಅಡಿಗೆ ಮಾಡ್ಕೊಂಡು ತಿಂತಾ ಇದ್ದೀನಿ ಎನ್ನೋ ವಿಚಾರ ನಮ್ಮ ಅತ್ತೆಗೆ ಗೊತ್ತಾದ್ರೆ ಆಮೇಲೆ ಅಷ್ಟೇ, ಅತ್ತೆ ನನ್ನ ಕೊಂದೇ ಬಿಡ್ತಾರೆ. ಏನಮೃತ, ನಾವು ಇಷ್ಟೊಂದು ಹೇಳ್ತಾ ಇದ್ದೀವಿ, ನೀನು ನಂಬ್ತಾನೇ ಇಲ್ಲ. ಬೇಕಂದ್ರೆ ಇವತ್ತು ರಾತ್ರಿ ನಮ್ ಜೊತೆ ಬಾ, ನನ್ ಕಣ್ಣಾರೆ ತೋರಿಸ್ತೀನಿ. ನೀವು ಹೇಳೋದೆಲ್ಲ ಸುಳ್ಳಾಗಿರ್ಬೋದು, ಈ ಕಾಲದಲ್ಲೆಲ್ಲ ಆ ರೀತಿ ದೆವ್ವ ಇದೆಯಾ ಹೇಳಿ ನೋಡೋಣ. ಹೀಗೆ ಅಮೃತ ಮಾತಾಡ್ತಾ ಇರುವಾಗ ಅವರೆಲ್ಲರೂ ನಾವು ನೋಡ್ದೋ ಅಂತ ನಿಜವನ್ನು ಹೇಳಿದ್ರು. ಅಷ್ಟರಲ್ಲಿ ಅಮೃತನ ಗಂಡ ಸುಂದರಂ ಅಲ್ಲಿಗೆ ಬಂದ. ಏನ್ ನಡೀತು ಅಂತ ವಿಚಾರವನ್ನು ಕೇಳಿಕೊಂಡ. ಅವರೆಲ್ಲರೂ ನಡೆದ ವಿಚಾರವನ್ನು ಹೇಳಿದ್ರು. ಅದನ್ನು ಕೇಳಿದ ಸುಂದರ್, ಸರಿ, ನೀವೆಲ್ಲರೂ ಇಷ್ಟೊಂದು ಹೇಳ್ತಾ ಇದ್ದೀರಲ್ವಾ, ಇವತ್ತು ನಿಮ್ಮ ಜೊತೆ ಸೇರಿ ನಾವು ಕೂಡ ನಮ್ಮ ಮನೆ ಮೇಲೆ ದೆವ್ವ ಇದೆಯಾ, ಅಡ್ಗೆ ಮಾಡ್ತಾ ಇದೀಯಾ ಅಂತ ನೋಡೋಣ. ಅದಕ್ಕೆ ಸರಿ ಅಂತ ಅವರು ಕೂಡ ಒಪ್ಪಿಕೊಂಡ್ರು. ಆ ದಿನ ರಾತ್ರಿ 12 ಗಂಟೆ ಅಮೃತನ ಮನೆ ಎದುರಲ್ಲಿ ಎಲ್ಲರೂ ನಿಂತ್ಕೊಂಡು ಮೇಲೇನೆ ನೋಡ್ತಾ ಇದ್ರು. ಆದ್ರೆ ಅಲ್ಲಿ ಏನೂ ಇರ್ಲಿಲ್ಲ. ತುಂಬಾ ಸಮಯ ಗಂಟ ಕಾಯ್ತಾ ಇದ್ರು, ಆದ್ರೂ ಅಲ್ಲಿ ಏನೂ ಸಿಗಲಿಲ್ಲ. ಅದಕ್ಕೆ ಅಮೃತ, ನಾನು ನಿಮ್ಗೆ ಹೇಳ್ದೆ ಅಲ್ವಾ ದೆವ್ವ ಇಲ್ಲ ಏನೂ ಇಲ್ಲ ಅಂತ, ಆದ್ರೆ ಯಾರಾದ್ರೂ ನನ್ ಮಾತ್ನ ಕೇಳಿದೀರಾ? ಸರಿ ಸರಿ ಹೊರಡಿ, ಇನ್ ಮುಂದೆ ಆದ್ರೂ ಯಾರಿಗೂ ದೆವ್ವ ಇದೆ ಅಂತ ಹೇಳ್ಬೇಡಿ. ಇವಾಗ ನಿಮ್ಮೆಲ್ಲರಿಗೂ ಅರ್ಥ ಆಯ್ತಲ್ವಾ, ದೆವ್ವನೂ ಇಲ್ಲ ಏನೂ ಇಲ್ಲ. ಸರಿ, ನಿಮ್ಮ ನಿಮ್ಮ ಕೆಲ್ಸ ನೋಡ್ಕೊಂಡೋಗಿ. ಹೀಗೆ ಅಮೃತನ ಗಂಡ ಹೇಳಿದಾಗ ಅಲ್ಲಿ ಬಂದಂತಹ ಜನರೆಲ್ಲ ಗುಸುಗುಸು ಅಂತ ಮಾತಾಡ್ಕೊಂಡು ಅಲ್ಲಿಂದ ಹೊರಟೋದ್ರು. ಹೀಗೆ ಆ ದಿನ ಕಳೆಯಿತು. ಅದನ್ನು ನೋಡಿದ ಅಮೃತ ಇನ್ನು ಒಂದು ವಾರಕ್ಕೆ ಮನೆಯಲ್ಲಿ ಯಾವುದೇ ರೀತಿಯ ಅಡಿಗೆಯನ್ನು ಮಾಡಬಾರ್ದು ಅಂತ ಆಲೋಚನೆ ಮಾಡಿದ್ದೆ. ಅಂಜಲಿ ಅವರನ್ನು ಗಮನಿಸ್ತಾ ಇದ್ಲು. ಇವಾಗ ನಾನೋಗಿ ಸುಂದರ್ನ ಕರ್ಕೊಂಬರ್ತೀನಿ, ಆವಾಗ ವಿಷಯ ಏನು ಅಂತ ಅವನಿಗೆ ಕೂಡ ಗೊತ್ತಾಗುತ್ತೆ. ಹಾಗೆ ಹೇಳಿ ರಮೇಶ್ ಸುಂದರನನ್ನು ನಿದ್ರೆಯಿಂದ ಎಬ್ಸಿದ್ರು. ಏನಯ್ಯ ರಮೇಶ್, ನಿಮಗೆ ಕೆಲ್ಸ ಗಿಲ್ಸ ಏನೂ ಇಲ್ಲ. ಹೌದು, ಯಾಕೆ ಹೇಳಿ ನನ್ನ ನಿದ್ರೆಯಿಂದ ಎಬ್ಸಿದ್ರಿ? ನೋಡಿ, ಆದಷ್ಟು ಬೇಗ ನೀವು ನನ್ ಜೊತೆ ಬನ್ನಿ, ಆವಾಗ್ಲೇ ನಿಮಗೆ ನಿಜ ಏನು ಅಂತ ಗೊತ್ತಾಗೋದು. ಹೀಗೆ ಸುಂದರನನ್ನು ಕರ್ಕೊಂಬಂದು ಮನೆಯ ಮೇಲೆ ಸುಂದರನಿಗೆ ತೋರ್ಸಿದ್ರು. ಸುಂದರ ನೋಡಿದಾಗ ಅಲ್ಲಿ ಹೊಗೆ ಮತ್ತು ಸುವಾಸನೆ ಬರುವುದನ್ನು ನೋಡಿ ಆಶ್ಚರ್ಯಪಟ್ಟ. ಅಲ್ಲಿ ಏನ್ ನಡೀತಾ ಇದೆ ಅಂತ ಹೋಗಿ ನೋಡೋಣ ಬನ್ನಿ. ಅಯ್ಯೋ ದೇವ್ರೇ, ನನಗೆ ಆಗಲ್ಲ, ನನಗೆ ಭಯ ಆಗ್ತಿದೆ. ಹೋಗಿ ಹೋಗಿ ಆ ದೆವ್ವದ ಕೈಯಲ್ಲಿ ಸಾಯ್ಬೇಕು ಅಂತ ನನಗಿಲ್ಲಪ್ಪ. ನೀನೇನಯ್ಯ ಗಂಡ್ಸು ರಮೇಶ್, ನಿಜವಾಗ್ಲೂ ಅಲ್ಲಿ ದೆವ್ವ ಏನೂ ಇಲ್ಲ, ಯಾರೋ ಕಳ್ಳತನ ಮಾಡ್ಕೊಂಡು ಏನೋ ಮಾಡ್ತಾ ಇದ್ದಾರೆ, ಹೋಗಿ ಹಿಡಿಯೋಣ ಬನ್ನಿ. ಹೀಗೆ ಬಲವಂತ ಮಾಡಿ ಕರ್ಕೊಂಡೋಗ್ತಾ ಇದ್ದಾಗ ಆ ಜನ ಜೋರ್ ಜೋರಾಗಿ ಮಾತಾಡ್ತಾ ಇದ್ದ.
ಅಂಜಲಿ, ನಾನು ಹೋಗಿ ತಿರುಗಿ ಬರದಿದ್ರೆ ಮಕ್ಕಳನ್ನು ಚೆನ್ನಾಗಿ ನೋಡ್ಕೋ, ಇನ್ಸೂರೆನ್ಸ್ ಅಮೌಂಟ್ ಎಲ್ಲ ಬರುತ್ತೆ, ಚೆನ್ನಾಗಿ ನೋಡ್ಕೋ. ಅಬ್ಬಾ, ಏನೂ ಇಲ್ಲ ರೀ, ಸುಮ್ನೆ ಹೋಗಿ ನೋಡಿ ಬನ್ನಿ ಹಾಗೆ ಅಂತ ಹೇಳಿ ಅವರಿಬ್ಬರು ಮೇಲೆ ಬಂದು ನೋಡಿದ್ರು. ಅಲ್ಲಿ ಅಮೃತನ ನೋಡಿ ಆಶ್ಚರ್ಯಪಟ್ರು. ಅಮೃತ ಅಲ್ಲಿ ತಿಂಡಿಗಳನ್ನು ಮಾಡ್ತಾ ಇದ್ಲು. ಅಮೃತ ಅವರನ್ನು ಗಮನಿಸಲಿಲ್ಲ. ಅವರಿಬ್ಬರು ಕೂಡ ಅಮೃತನ ನೋಡದ ಹಾಗೆ ಅಲ್ಲಿಂದ ಹೊರಟೋದ್ರು. ದಿನ ಬೆಳಿಗ್ಗೆ ಅಮೃತ ಅತ್ತೆಯ ಬಳಿ ಅಂಜಲಿ ನಡೆದ ವಿಚಾರವನ್ನೆಲ್ಲ ಹೇಳಿಬಿಟ್ಲು. ಆ ವಿಷಯವನ್ನು ಕೇಳಿದ ಶಾಂತಮ್ಮ ಅಮೃತನ ಕರೆದು, ಏನಪ್ಪ ರಮೇಶ್, ನಿನ್ ಹೆಂಡ್ತಿ ಇಷ್ಟು ದಿನ ಮೇಲೆ ಹೋಗಿ ಅಡಿಗೆ ಮಾಡ್ತಾ ಇದ್ದಾಳಲ್ವಾ, ಆ ಅಡಿಗೆನ ಅವಳು ಏನ್ ಮಾಡ್ತಾ ಇದ್ದಾಳೆ, ಯಾರಿಗೆ ಕೊಡ್ತಾ ಇದ್ದಾಳೆ? ಈ ವಿಷಯವನ್ನೆಲ್ಲ ಕೇಳದೆ ಅವಳನ್ನ ನೀನು ಇಲ್ಲಿಗೆ ಕರ್ಕೊಂಬಂದಿದೀಯಾ? ಅಮ್ಮ, ಆ ವಿಷಯನ ನಾನು ಕೇಳಿದಾಗ ಅದು ಸಣ್ಣ ವಿಚಾರ ಅಂತ ನಾನು ಹಾಗೇನೆ ಬಿಟ್ಬಿಟ್ಟೆ. ಆದ್ರೆ ಆ ವಿಚಾರ ಇಷ್ಟು ದೊಡ್ಡದಾದ್ಮೇಲೆ ಆ ವಿಚಾರದ ಬಗ್ಗೆ ಅಮೃತ ಹೇಳ್ತಾಳೆ. ಅತ್ತೆ, ನನ್ನನ್ನು ಕ್ಷಮಿಸಿ, ನನಗೆ ಎಷ್ಟೋ ದಿನಗಳಿಂದ ವ್ಯಾಪಾರವನ್ನು ಮಾಡ್ಬೇಕು ಅಂತ ಆಸೆ ಇತ್ತು, ಆದ್ರೆ ನೀವು ಬೇಡ ಅಂತ ಹೇಳಿದ್ರಿ. ಆದ್ರೆ ಅದಕ್ಕೆ ನನ್ನ ಮನ್ಸು ಮಾತ್ರ ಒಪ್ತಾನೇ ಇರ್ಲಿಲ್ಲ. ಅದಕ್ಕೇನೆ ನಿಮ್ ಯಾರಿಗೆ ತಿಳಿಯದ ಹಾಗೆ ಸ್ವೀಟನ್ನು ಮಾಡಿ ಬೇಕರಿಗೆ ತಗೊಂಡೋಗಿ ಮಾರಾಟ ಮಾಡ್ತಿದ್ದೀನಿ. ತುಂಬಾ ಲಾಭ ಸಂಪಾದನೆ ಮಾಡಿದೀನತ್ತೆ. ಇಷ್ಟು ವರ್ಷಗಳಿಂದ ನಾನು ಅಡಿಗೆ ಮಾಡಿದ ಸಂಬಳದಲ್ಲಿ 7 ಲಕ್ಷ ರೂಪಾಯಿ ಸೇರ್ಸಿಟ್ಟಿದ್ದೀನಿ. ಅದ್ರಲ್ಲೂ 1 ಲಕ್ಷದಲ್ಲಿ ನಾವು ಬಿಸ್ನೆಸ್ ಅನ್ನು ಮಾಡೋಣ ಅತ್ತೆ. ಅದರ ಬಗ್ಗೆನೇ ಮಾತಾಡ್ಬೇಕು ಅಂತ ಬಂದಿದ್ದೀನಿ. ನಾನೇ ನಿಜ ಹೇಳ್ಬೇಕು ಅಂತ ಬಂದಾಗ ಅಷ್ಟರಲ್ಲಿ ನಿಮಗೇನೆ ನಿಜ ಗೊತ್ತಾಯ್ತು. ನಿಮಗೆ ಬೇರೆ ಸ್ವಲ್ಪ ಹಣ ಸಾಲ ಇದೆ, ಹೇಗಾದ್ರೂ ಮಾಡಿ ಕಷ್ಟಪಟ್ಟು ಆ ಸಾಲವನ್ನು ತೀರಿಸ್ಬೇಕು. ಮನೆ ಅಕ್ಕಪಕ್ಕ ಇರುವವರೆಲ್ಲ ನಮ್ಮ ಮನೆ ಮೇಲೆ ಏನೋ ದೆವ್ವ ತಿರುಗ್ತಾ ಇದೆ ಅಂತ ನಿನ್ನ ಬಗ್ಗೆ, ನಮ್ಮ ಮನೆ ಬಗ್ಗೆ ತುಂಬಾ ತಪ್ಪಾಗಿ ಮಾತಾಡ್ತಾ ಇದ್ರು. ನನಗಿವಾಗ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ನಮ್ಮ ಕುಟುಂಬದಲ್ಲಿ ಒಂದು ಹೆಂಗ್ಸು ಕೂಡ ಕೆಲ್ಸಕ್ಕೆ ಹೋಗ್ತಾನೆ ಇರ್ಲಿಲ್ಲ. ಆದ್ರೆ ನಿಜವಾಗ್ಲೂ ಇವಾಗ ನನಗೆ ಏನೂ ಅರ್ಥ ಆಗ್ತಾ ಇಲ್ಲ. ನಿಜವಾಗ್ಲೂ ನೀನು ದೊಡ್ಡ ತಪ್ಪು ಮಾಡಿದೀಯಾ. ಅಮ್ಮ, ಅವಳಿವಾಗ ಏನೂ ತಪ್ಪು ಮಾಡ್ಲಿಲ್ಲ. ಎಲ್ಲೂ ಕೂಡ ಹೆಂಗಸು ಕೆಲಸ ಮಾಡಬಾರ್ದು ಅಂತ ಯಾವ ಶಾಸ್ತ್ರದಲ್ಲಿ ಕೂಡ ಬರೀಲಿಲ್ಲ. ಇವಾಗ ನೀವು ಅಭ್ಯಾಸ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ಸಾಲ ಮಾಡೋದು ಕೂಡ ಇವಾಗ ನಮ್ಗೆ ಅಭ್ಯಾಸ ಇಲ್ಲ ಅಲ್ವಾ? ನೀವು ಎಷ್ಟೋ ಒಂದು ಸಾಲ ಮಾಡಿ ಇಟ್ಟಿದ್ದೀರಲ್ವಾ, ಆ ಸಾಲವನ್ನು ಅವಳು ತೀರಿಸ್ಬೇಕು ಅಂತ ನೋಡ್ತಾ ಇದ್ದಾಳೆ. ಅವಳು ಸ್ವಂತ ಸ್ವಯಂ ಸಂಪಾದನೆ ಮಾಡಿ ಜೀವನ ಮಾಡ್ಬೇಕು ಅಂತ ಇದ್ದಾಳೆ. ಇನ್ನೊಂದ್ಸಲ ಸಾಲದ ಬಗ್ಗೆ ಮಾತಾಡದೆ ಬೇರೆ ಏನಾದ್ರೂ ಮಾತಾಡಿದ್ರೆ ನಾನ್ ನಿಮ್ನ ಸುಮ್ನೆ ಬಿಡೋದಿಲ್ಲ. ಆ ಮಾತನ್ನು ಕೇಳಿ ಅತ್ತೆ ನಾಚಿಕೆ ಪಡುತ್ತಾ, ನನ್ನ ಕ್ಷಮಿಸು ಅಮೃತ, ನಾನು ತಪ್ಪು ಮಾಡ್ಬಿಟ್ಟೆ. ಮನೆಗೆ ಬರ್ಬೇಕಾದ ಲಕ್ಷ್ಮಿನ ಬೇಡ ಅಂತ ಹೇಳ್ದೆ. ಇನ್ ಮುಂದೆ ನೀನು ಕಳ್ಳತನವಾಗಿ ವ್ಯಾಪಾರ ಮಾಡ್ಬೇಕಾದ ಅವಶ್ಯಕತೆ ಇಲ್ಲ. ಎಲ್ಲರಿಗೂ ತಿಳಿಯುವ ಹಾಗೆ ವ್ಯಾಪಾರ ಮಾಡು. ಆ ಮಾತನ್ನು ಕೇಳಿ ಅಮೃತ ತುಂಬಾನೇ ಸಂತೋಷಪಟ್ಲು. ಅತ್ತೆ, ತುಂಬಾ ತುಂಬಾ ಧನ್ಯವಾದಗಳತ್ತೆ. ನೀವು ನನ್ನ ಮೇಲೆ ತುಂಬಾನೇ ನಂಬಿಕೆ ಇಟ್ಟಿದ್ದೀರಾ. ಆ ನಂಬಿಕೆಗೆ ಕೆಟ್ಟದು ಬಾರದ ಹಾಗೆ ನಮ್ಮ ವ್ಯಾಪಾರದಲ್ಲಿ ಅಭಿವೃದ್ಧಿನ ಸಾಧಿಸ್ತೀನಿ. ಆ ಮಾತನ್ನು ಕೇಳಿ ಅತ್ತೆಯವರು ತುಂಬಾ ಸಂತೋಷಪಟ್ರು. ಆ ಮಾತನ್ನು ಕೇಳಿ ಅತ್ತೆಯವರು ಕೂಡ ತುಂಬಾ ಸಂತೋಷಪಟ್ರು. ಅವಳು ಅಂದುಕೊಂಡ ಹಾಗೆ ವ್ಯಾಪಾರವನ್ನು ಮಾಡ್ತಾ ಇದ್ಲು ಅಮೃತ.
ಆ ವ್ಯಾಪಾರ ಎಕ್ಸ್ಪ್ರೆಸ್ ಆಗಿ ತುಂಬಾ ಫಾಸ್ಟ್ ಆಗಿ ರನ್ ಆಗ್ತಾ ಇತ್ತು. ಅದು ಅಲ್ಲಿಯ ಜನರಿಗೆ ಕೂಡ ಗೊತ್ತಾಯಿತು. ಹೀಗೆ ಆ ದೆವ್ವದ ಕತೆ ಏನು ಅಂತ ತಿಳಿದುಕೊಂಡು ಸುತ್ತಮುತ್ತಲಿನ ಜನ ಕೂಡ ಆಶ್ಚರ್ಯಪಟ್ರು. ಈ ರಹಸ್ಯ ಹೊರಗೆ ಹಾಕಿದ್ದಕ್ಕೋಸ್ಕರ ಅಂಜಲಿ ಕುಟುಂಬಕ್ಕೆ ಧನ್ಯವಾದ ಹೇಳಿದ್ಲು ಅಮೃತ. ಸ್ವಲ್ಪ ದಿನಗಳ ನಂತರ ಅಮೃತ ಸಾಲವನ್ನೆಲ್ಲ ತೀರಿಸಿ ಒಂದು ಹೊಸ ಅಂಗಡಿಯನ್ನು ಹಾಕಿದ್ಲು.